ಹೇಳಿ ಸರ್, ಇಲ್ಲ ಅಂತ ಏನಾಗುತ್ತೆ ಸರ್, ಬೆವರ್ಸಲ್ಲಿ ಕಾಮನ್ ಆಗಿದೆ.
ಖಂಡಿತ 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 ಸರ್, ನಿಮ್ಮ ಮನವಿ ನಾನು ಮನೆ ಪೊಲೀಸ್ ಕಳಿಸ್ಕೊಡ್ತೀನಿ.
ಓಕೆ ಸರ್,
ವೆಂಕಟೇಶ್ ಅವರೇ ಸ್ವಲ್ಪ.
ಅವ್ರದ್ದು ಬೇಡ.
ನಮ್ಮ ಹೊಸಪೇಟೆ ಮೂಲಕ ಆಗಿ ಅದು ಜಿಲ್ಲೆಯಾದ್ಯಂತ ವಿಸ್ತರಿಸಬಾರ್ದು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ನಮ್ಮ ಅಸೋಸಿಯೇಷನ್ ಬಂದು ಈ ಒಂದು ಮನವಿಯನ್ನು ಕೊಟ್ಟಿದ್ದು ಸರ್. ದಯವಿಟ್ಟು
ವೆಂಕಟೇಶ್ ಯಾವಾಗಲೂ ಸ್ಪೆಷಲೇ ಮಾಡ್ತಾನೆ.
ಅಂತಕ್ಕಂಥ ಒಂದು ಮಹದಾಸೆಯನ್ನು ಇಟ್ಕೊಂಡು ನಾವು ಕೊಟ್ಟಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಬೆವರು ಸಾಗಿ ಮತ್ತು ಚರ್ಮ ಸೋಂಕುಗಳು ಇವು ಕಾಮನ್ ಆಗಿ ಬರ್ತದೆ. ಓಕೆ, ಏಪ್ರಿಲ್ ಇಂದ ಏನು ಬೇಸಿಗೆ ಆರಂಭವಾಗಿದೆ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ, ಭಾರತ ದೇಶದಲ್ಲಿ ಬಳ್ಳಾರಿ ಜಿಲ್ಲೆ ಅತಿ ಹೆಚ್ಚು ತಾಪಮಾನ ದಾಖಲಾಗಿರ್ತಕ್ಕಂಥ ಜಿಲ್ಲೆ ಎಂಬ ಒಂದು ಖ್ಯಾತಿಗೆ ಪ್ರಸಿದ್ಧ ಆಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಎಲ್ಲಾ ಶಾಲಾ ಕಾಲೇಜಿನಲ್ಲಿ ಮಕ್ಕಳಿಗೆ ನೀಡ್ತಕ್ಕಂಥನೇ ರಜೆ ಕೊಡ್ರಿ ಅಂತಕ್ಕಂಥದ್ದಿದೆ. ಅವ್ರು ಏನಂತಾರೆ, ಮೇನಿಂದ 15 ದಿವಸಗಳ ಕಾಲ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಅದ ಅಂತ ಹೇಳಿದ್ರೆ ಪೌಷ್ಟಿಕ ಆಹಾರದಿಂದ ಮಕ್ಕಳು ವಂಚಿತರಾಗಬಾರ್ದು ಅಂತ. ನಮ್ಮ ಪ್ರಶ್ನೆ ಇದಿದೆ, ಪೌಷ್ಟಿಕ ಆಹಾರ ಕೇವಲ ಅಂಗನವಾಡಿ ಕೇಂದ್ರಗಳಿಗೆ ಬಂದು ಕೊಡ್ಬೇಕಂತ ಏನಿಲ್ಲ. ಸಹಾಯಕರು ಮತ್ತು ಅಂಗನವಾಡಿ ಟೀಚರ್ಸ್ ಇಬ್ರು ಇರ್ತಾರೆ. ಅವರಿಗೆ ಲಿಮಿಟೆಡ್ ಆಗಿರ್ತಕ್ಕಂಥ ಏರಿಯಾ ಇರ್ತದೆ. ಮನೆ ಮನೆಗೆ ಹೋಗಿ ಆ ಒಂದು ಆಹಾರವನ್ನ ಪೂರೈಕೆ ಮಾಡ್ತಕ್ಕಂಥದ್ದಾಗಬೇಕು. ಇಲ್ಲ ಅಂತ ಹೇಳಿದ್ರೆ 40 ಡಿಗ್ರಿ ಹೆಚ್ಚಿನ ಉಷ್ಣಾಂಶದಲ್ಲಿ ಮಕ್ಕಳು ಇಲ್ಲಿ ಬೇಗುದಿಯಲ್ಲಿ ಬೆಂದಿರ್ತಕ್ಕಂಥ ಒಂದು ಉದಾಹರಣೆಗಳಿದಾವೆ. ಜೊತೆಗೆ ಎಲ್ಲಾ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳು ಇದಾವ ಅಂತಕ್ಕಂಥದ್ದು. ಏನು ಹೊಸಪೇಟೆ ತಾಲೂಕಿನಾದ್ಯಂತ 439 ಅಂಗನವಾಡಿ ಕೇಂದ್ರಗಳಿದಾವೆ. 0 ಇಂದ 3 ವರ್ಷದಲ್ಲಿ ಇರ್ತಕ್ಕಂಥವ್ರು 45,000 ಹೆಚ್ಚಿನ ಮಕ್ಕಳು, 3ರಿಂದ 6 ವರ್ಷಕ್ಕೆ ಇರ್ತಕ್ಕಂಥ 15,000 ಹೆಚ್ಚು.